ಮಾತಾಡಲಿಲ್ಲ. MP election ಬಂದಿದೆ, ಮಾತಾಡ್ತಾರೆ. ಚುನಾವಣೆಗೋಸ್ಕರ ಅಂತ ಇಲ್ಲ.
ಇನ್ನೊಂದ್ಸರಿ ಎಚ್.ಸಿ. ಬಾಲಕೃಷ್ಣ ಅವರು 20 ಎಕರೆ ಜಾಗದಲ್ಲಿ ನಾವು ಕೂಡ rama mandira ಕಟ್ತೀವಿ ಅಂತಂದು ಎಚ್.ಸಿ.
ಯಾರು?
ಬಾಲಕೃಷ್ಣ.
ನಿಮ್ಮ ರಾಮನಗರದಲ್ಲಿ 20 ಎಕರೆಯಲ್ಲಿ ನಾವು rama mandira ಕಟ್ತೀವಿ.
ಎಚ್.ಸಿ. ಬಾಲಕೃಷ್ಣ ನಿಮ್ಮ
ಕಟ್ಬೋದಲ್ಲ, ಯಾಕೆ ನಾವು ಕಟ್ಟಿಲ್ಲ? ನಾವು ಬಂಗಾರಪ್ಪ ಅವ್ರದ್ದು ಒಂದು ಸ್ಕೀಮೇ ತಂದೀವಿ, ಆರಾಧನಾ ಅಂತೇಳಿ. ಪ್ರತಿ ಹಳ್ಳಿ ಹಳ್ಳಿಗೆ ನಾವು ಮಂದಿರಗಳನ್ನ ಕಟ್ಟಿದ್ವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವತ್ತು ಬಂಗಾರಪ್ಪ ಅವ್ರದ್ದು ನೋಡಿ ಧರ್ಮದ ಬಗ್ಗೆ ಅದು ಬರೀ ಒಂದೇ ಧರ್ಮ. ಧರ್ಮ ಅಂದರೆ ಬರೀ ಶ್ರೀಮಂತರು ದೊಡ್ಡ ದೊಡ್ಡ ಗುಡಿಗಳಲ್ಲ, ಸಣ್ಣ ಸಣ್ಣ ಜಾತಿಗಳಿರ್ತಾವಲ್ಲ ಅವ್ರಿಗೆ ಮಂದಿರ ಕಟ್ಟೋಕ್ಕೆ ಸಾಧ್ಯತೆ ಇರೋದಿಲ್ಲ. ಆದರೆ ಅವರು ದೈವ ಭಕ್ತರು. ಅವರು ನಮ್ಮ ದುರ್ಗಮ್ಮಗೆ ನಾವು ನಮಸ್ಕಾರ ಮಾಡದಿದ್ದರೆ ಊಟ ಮಾಡೋದಿಲ್ಲ. ಕೆಲವರು ಹನುಮಂತೇವ್ರಿಗೆ ಹೋಗಿ ಮಾಡ್ದೆಲ್ಲ ಕೆಲವರು ಊಟ ಮಾಡೋದಿಲ್ಲ, ತಿಂಡಿ ಸಹ ನೀರು ಕುಡಿಯೋದಿಲ್ಲ. ಅಂಥ ಜನಾಂಗಕ್ಕೆ ಎಲ್ಲವಕ್ಕೂ ನಾವು ಮಂದಿರಗಳನ್ನ ಕಟ್ಟಿದವರು. ಇವ್ರು ಒಂದೇ rama mandira ಕಟ್ಟಿದವರು. ರಾಮ ನಾವು ದ್ವೇಷಿಸ್ತೀವ? ಇಲ್ಲಲ್ಲ. ನಾವಂಥ ಟೆಂಪಲ್ಗಳನ್ನು ಬಾಲಕೃಷ್ಣ ಸಾಹೇಬ್ರು ಹೇಳಿದಂಗೆ ನಾವು ಎಷ್ಟೋ ಟೆಂಪಲ್ಗಳನ್ನು ಕಟ್ತಾನೆ ಇದ್ದೀವಿ, ಕಟ್ತಾನೆ ಇರ್ತಾ ಇದ್ದೀವಿ. ಅದನ್ನು ನಾವು ರಾಜಕೀಯವಾಗಿ ತೆಗೆದುಕೊಂಡಿಲ್ಲ. ಇವರು ಅದನ್ನು ಪೊಲಿಟಿಕಲೈಸ್ ಮಾಡಕತ್ತಾರೆ. ನಾವು rama mandira ಕಟ್ಟಿದ್ದೀವಿ, ನಾವೇ ಹಿಂದೂಗಳು, ಹಿಂದುತ್ವ ಅಂದರೆ ನಮ್ಮದೇ, ನಮ್ಮ ಆಸ್ತಿ. ನಾನು ಆವಾಗ ಅವಾಗ ಹೇಳ್ತೀನಿ, ನಮ್ಮ ಯಾರಪ್ಪನ ಆಸ್ತಿ, ನಮ್ಮಪ್ಪನ ಆಸ್ತಿ ಅಲ್ಲ, ಇವರಪ್ಪನ ಆಸ್ತಿ ಅಲ್ಲ, ಯಾರಪ್ಪನ ಆಸ್ತಿ ಅಲ್ಲ.
ತಮ್ಮ ರಾಜಕೀಯ ಲಾಭಕ್ಕಾಗಿ
ರಾಮನ್ನ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ರಾಜಕೀಯವಾಗಿ. ಪ್ರಧಾನಮಂತ್ರಿಗಳಿಗೆ ಈ ದೇಶದ ಇಂಟರ್ನ್ಯಾಷನಲ್ ದೇಶದ ಎಷ್ಟು ಸಮಸ್ಯೆ. ನಾನು ಇವತ್ತು ಬರ್ತಿದ್ದೀನಿ ಯುವಕರು, ನಾನು BE ಓದಿದ್ದೀನಿ, M.Tech ಓದಿದ್ದೀನಿ, ಎಲ್ಲೋ ಒಂದು ನೌಕರಿ ಕೊಡಿ ಸರ್, 10,000 ಕೊಡ್ರಿ, 5,000 ಕೊಡ್ರಿ, ನಾ ಕೆಲಸ ಮಾಡ್ತಂತ ಒದ್ದಾಡ್ತಕ್ಕಂಥ ಯುವಜನ ಅಂತಿದೆ. ಅವ್ರ ಬಗ್ಗೆ ಇವ್ರ ಕಾರ್ಯಕ್ರಮಗಳೇನು, ಅದ್ರ ಬಗ್ಗೆ ಯಾವ ಥರ ಒಂದು ಬಿಚ್ಚಿ ಮಾತಾಡಿದ್ದಾರೆ? ರೈತ ಇವತ್ತು ತೊಂದರೆಯಲ್ಲಿದ್ದಾರೆ, ಬರಗಾಲ ಬಿದ್ದಿದೆ. ನಮ್ಮ ರಾಜ್ಯ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗೆ 2,000 ರೂಪಾಯಿ ಕೊಟ್ಟರು, ಇವ್ರು ಕೊಟ್ರ? ಆ ಕಡೆ ಏನಿಲ್ಲ, ಇಲ್ಲ. ಇವ್ರ ಅಭಿವೃದ್ಧಿ ಕೆಲಸ ಶೂನ್ಯ, ಭಾವನಾತ್ಮಕ ವಿಷಯಗಳ ಮೇಲೆ ಮತ ತಗೋಬೇಕು ಅಂತ.
ಲೋಕಸಭೆ ಚುನಾವಣೆ ಬರುವವರೆಗೂ ಇದು
ನಿರಂತರವಾಗಿರುತ್ತೆ. ನೀವು ಚುನಾವಣೆ ಬಂದಾಗೆಲ್ಲ ನೀವು ಸ್ಟೆಟಿಸ್ಟಿಕಲ್ ತೆಗೆದು ನೋಡ್ರಿ, ಚುನಾವಣೆ ಬಂದಾಗ ಹಿಂದುತ್ವ ನೆನಪಾಗ್ಬಿಡುತ್ತೆ ಇವ್ರಿಗೆ. ಏನಾರ ಮಾಡಿ ಹಿಂದೂಗಳು ಓಟ್ ತಗೋಬೇಕು. ಏನಂದ್ರೆ ಭಾವನಾತ್ಮಕ, not development ಅಲ್ಲ. ಒಂದು rama mandira ಕಟ್ಟಿ ಇವರು ಎಲ್ಲರಿಗೂ ಅಕ್ಷತ ಕೊಡೋದು ಇವ್ರು ಮಾಡೋ ಕೆಲಸನ? ಸರ್ಕಾರ ಮಾಡುವಂಥ ಕೆಲಸಗಳು ಎಷ್ಟದ ಹೇಳಿದ್ನಲ್ಲ, ಬಡವರು ಅದಾರೆ, ಮಧ್ಯಮ ವರ್ಗದವರು ಅದಾರೆ. ಈ ದೇಶದಲ್ಲಿ ಎಂತೆಂಥ ಕಠಿಣ ಸವಾಲುಗಳನ್ನ ಎದುರಿಸ್ತಕ್ಕಂಥದ್ದು. ಚೀನಾ ದೇಶ ನಮ್ಮ ದೇಶದಲ್ಲಿ ನುಸುಳ್ಕೊಂಡು ಬರ್ತಾ ಐತೆ. ಇವು ಯಾವ ಸಮಸ್ಯೆ ಅದು? ಎಷ್ಟೋ ರೈತ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ, ಯುವಕರು ಆತ್ಮಹತ್ಯೆ ಮಾಡ್ಕೊಳ್ತಾರೆ ಉದ್ಯೋಗ ಇರ್ಲಾರ್ದೆ. ಆ ಕಡೆ ಗಮನನೇ ಇಲ್ಲ. ರಾಮನ ಗುಡಿ ಕಟ್ಟಿವಿ, ನೀವು ರಾಮನ ಗುಡಿ ಕಟ್ಟಿವಿ, ಇವ್ರೇನು ಧರ್ಮಾಧಿಪತಿಗಳವರು ಜನ ಇವರಿಗೆ ನಮ್ಮ ಕೆಲಸ ಮಾಡೋ ಆರಿಸಿ ಕಳಿಸಿದ್ದಾರೆ. ಆ ಕೆಲಸ ಇಲ್ಲ ಇಲ್ಲ ಇವ್ರದ್ದು. ಮಠ ಮಂದಿರದವರು ಮಠಾಧೀಶರು ಮಾಡ್ತಕ್ಕಂಥ ಕೆಲಸ ನಾವು ಮಾಡಕತ್ತೀವಿ, ನಾವು ಮಾಡಕತ್ತೀವಿ. ಅವ್ರು ವ್ರತ ಮಾಡೋದು ಎಷ್ಟು ವರ್ಷದ? ನಮ್ಮಲ್ಲಿ ಎಷ್ಟು ಜನ ಒಂದೊಂದು ದಿವಸ ಅಲ್ಲ ರೀ, 30 ದಿವಸ ಗಂಟೆ ನೀರು ಕುಡಿಲಾರ್ದ ವ್ರತ ಮಾಡೋರು ಅದಾರ. ಅವ್ರೊಬ್ಬರೇ ನಾವು ವ್ರತ ಮಾಡ್ತಕ್ಕಂಥದ್ದು.
ಇದು ಒಂದು ಮಂದಿರ.
ಆ ದೇಶದ ಪ್ರಧಾನಿಗಳಿಗೆ ಗೌರವ ಕೊಡ್ತೀನಿ, ಆದರೆ ಯಾವುದೋ ಒಂದು ಭಾವನಾತ್ಮಕ ವಿಷಯದಲ್ಲಿ ಧರ್ಮವನ್ನು ಎತ್ತಿ ಕಟ್ಟಿ ರಾಜಕಾರಣ ಮಾಡೋದು ಈ ದೇಶಕ್ಕಂತೂ
ಕೆಲವೊಂದಿಷ್ಟು ಈ ಕಂಚಿ ಮಠ ಸೇರಿದಂತೆ ಆ ಮಂದಿರ.
ಆ ಧರ್ಮದ ಬಗ್ಗೆ ಗೌರವ ಕೊಡ್ತಕ್ಕಂಥದ್ದು, ನಾಲ್ಕು ಜನಕ್ಕೆ ಧರ್ಮದ ಬಗ್ಗೆ ಅವ್ರು ಹೇಳ್ಕೊಂಡು ಬಂದವರು. ಅವ್ರ ಮಾತಿಗೆ ಏನು ಬೆಲೆ. ಶಂಕರಾಚಾರ್ಯ ಮಠದವ್ರು ಹೇಳಿದ್ರು, ಅರ್ಧಕ್ಕೆ ಕಟ್ಟಿದಂಥ ಮಠಗಳು ಉದ್ಘಾಟನೆ ಮಾಡಬಾರ್ದು. ತರವಲ್ಲ ದೇಶ.